ನೋಡಿ, ಸುತ್ತ ಬ್ಯಾನರ್ ಹಾಕಿದ್ದಾರೆ, ಯಾರ್ಯಾರು ಸ್ಪಾನ್ಸರ್ ಅಂತ ಹೇಳಿ. ನೋಡಿ, ಬನ್ನಿ ಆ ಪಿಚ್ ಹತ್ರ ಹೋಗೋಣ. ಏನು ಅಂತ ಎಲ್ಲ ಏನೆಲ್ಲ ಮಾಡ್ಕೊಳ್ತಾ ಇದ್ದಾರೆ. ಸಗಣಿ ಬೇರೆ ಸಾರಿಸ್ತಾ ಇದ್ದಾರೆ. ಏನ ರೋಲ್ ಕಲ್ಲಲ್ಲಿ ಎಲ್ಲ ಮೊಟ್ಟ ಮಾಡ್ತಾ ಇದ್ದಾರೆ. ನೋಡ್ಬೋದು, ಗುಡಿಸ್ತಾ ಇದ್ದಾರೆ ಒಂದ್ ಕಡೆಯಿಂದ. ಯುವಕರು ಅಂತ ಹೇಳಿದ್ರೆ ಎಷ್ಟು ಒಂದು ಶಿಸ್ತುಬದ್ದಿನ ಒಂದು ಕ್ರಮದಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನೋಡ್ಬೋದು. ಹಳೇ ನೋಡ್ಬೋದು ಎಷ್ಟು ಒಂದು ಪಾಪ ಬೆಳಿಗ್ಗೆ ಸಂಜೆ ಎಲ್ಲ ಕೆಲಸ ಮಾಡ್ಕೊಂಡು ಮಣ್ಣೆಲ್ಲ ಹಾಕಿ ಸೆಟ್ ಮಾಡ್ಕೊಂಡು ಸಗಣಿ ಬೇರೆ ಸುಣ್ಣ ಬೇರೆ ನೋಡಿ ಎಲ್ಲ ಕಲರ್ ಎಲ್ಲ ಹಾಕ್ತಾ ಇದ್ದಾರೆ ಈಗ ಸಗಣಿಗೆಲ್ಲ. ನೋಡಿ ಯಾವ ತರ ಗುಡಿಸ್ತಾ ಇದ್ದಾರೆ ಅಂತೇಳಿ ಹಳೇ ಯುವಕರು. ನೋಡಿ, ಇದು ಕಲ್ಲು ಪಿಚ್ ಎಲ್ಲ ರೆಡಿ ಮಾಡೋದು ಯಾವ ತರ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೋಡಿ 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 ಎಂತ. ಹಳೆ ಹಳೆ ಯುವಕ ಸಂಘಗಳು ಇದ್ದಾರೆ. ಸದಾನಂದಣ್ಣ ಮತ್ತೆ ಸತ್ಯ, ಕಿರಣ್ ಕುಮಾರ್, ಮಾಲ್ತೇಶ್, ಮೆಲ್ವಿನ್, ಇನ್ನೂ ಸುಮಾರು ಜನ ಇದ್ದಾರೆ. ಬಟ್ ಕೆಲವರೆಲ್ಲ ಆ ಕಡೆ ಈ ಕಡೆ ಅವರವರ ಕೆಲಸದಲ್ಲಿ ಇದ್ದಾರೆ. ಬ್ಯಾನರ್ ಹಾಕಿದ್ದಾರೆ ಯಾವ ತರ ಅಂತೆಲ್ಲ ಎಲ್ಲ ಸ್ಪಾನ್ಸರ್ಗಳಿಗೆ ಬ್ಯಾನರ್. ರಾಜೇಶ್ ಎಡ್ದಾಲ್, ರತ್ನಾಕರ ಗೌಡ್ರು, ಶ್ರೀಕಾಂತ್, ಅಶೋಕ್, ಶ್ರೀಮತಿ ಶಾಂತಮ್ಮ ಮತ್ತು ಮಕ್ಕಳು, ರಾಜೇಂದ್ರ ಹೆಬ್ಬಾರ್ರು, ಸಂತೋಷ್ ಪೂಜಾರಿ, ರಾಮನಾರಾಯಣ್ ಜೋಯಿಸಿ, ಕವಿರಾಜ್ ಗೌಡ್ರು ಎಲ್ಲ ಬ್ಯಾನರ್ ಹಾಕೊಂಡಿದ್ದಾರೆ. ನೋಡಿ, ಅಲ್ಲಿ ಸ್ಟೇಜ್ ಎಲ್ಲ ರೆಡಿ ಮಾಡಿದ್ದಾರೆ. ನಾಡಿದ್ದು 22ಕ್ಕೆ ಉದ್ಘಾಟನೆ, 23ಕ್ಕೆ ಫೈನಲ್ ಅಂತೆ. ನೋಡ್ಬೋದು ನೋಡಿ ಯಾವ ಥರ ಮಾಡ್ತಿದ್ದಾರೆ. ಸಗಣಿ ಪಿಚ್ಚಿಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಯುವಕರ ಸಂಘದ ವತಿಯಿಂದ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿ ನಡೆಯಲಿದೆ. ಅಂದರೆ ಇದು ಪ್ರಥಮ ಬಾರಿಗೆ. ಇದು ಯಾರು ಈ ಕ್ರೀಡಾಂಗಣದಲ್ಲಿ ಅಂದರೆ ಈ ತರ ಯಾರು ಗ್ರ್ಯಾಂಡ್ ಆಗಿ ಮಾಡಿಕೊಂಡಿಲ್ಲ. ಬಟ್ ಈ ಸಲ ಯುವಕರು ಒಂದು ಏನೋ ಒಂದು ಒಳ್ಳೆ ಮನ್ಸು ಮಾಡಿಕೊಂಡು ಈ ಸಲ ಒಂದು ಹೊಸ ಹೊಸ ರೂಪದಲ್ಲಿ ಒಂದು ಕ್ರಿಕೆಟ್ ಪಂದ್ಯಾವಳಿ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಒಂದು ಸಂಜೆ ಕಾರ್ಯಕ್ರಮದಲ್ಲಿ ಒಂದು ನಾಟಕ ಕೂಡ, ತುಳು ನಾಟಕ ಕೂಡ ಹಮ್ಮಿಕೊಂಡಿದ್ದಾರೆ. ಇವತ್ತು ನಮ್ಮ ಜೊತೆ ನಮ್ಮ ಯುವಕರು ಕೂಡ ನಮ್ಮ ಜೊತೆ ಇದ್ದಾರೆ. ಕ್ರೀಡಾಂಗಣದಲ್ಲಿ ಎಲ್ಲ ಸಿದ್ಧತೆ ನಡೀತಾ ಇದೆ. ಇನ್ನೊಂದು ಕೆಲವೊಂದು 2 ದಿನ ಇದೆ, ಇವತ್ತು ನಾಳೆ, ನಾಡಿದ್ದಿಂದ ಮತ್ತೆ ಕಾರ್ಯಕ್ರಮ ಶುರುವಾಗುತ್ತೆ. ಬಟ್ ಇವತ್ತು ಅವ್ರ ಹತ್ರ ನೇರ ಕೇಳೋಣ ಬನ್ನಿ.
ಹಲೋ, ನಮಸ್ಕಾರ. ನಾನು ಕಳಸ ಯುವಕ ಸಂಘದ ಸ್ವಲ್ಪ ಹಿರಿಯ ಸದಸ್ಯ ನಾನು. ಈಗ ನಾನು ಇಲ್ಲಿ ಇಲ್ಲ ಕಳಸದಲ್ಲಿ. ನಾನು ಇಲ್ಲಿ ಕರ್ನಾಟಕ ಬ್ಯಾಂಕಲ್ಲಿ ಉದ್ಯೋಗಿ ಆಗಿದ್ದೆ. ಆ ಟೈಮಲ್ಲಿ ನಾನು ಸಂಘದ ಸದಸ್ಯನಾಗಿ ಸೇರಿಕೊಂಡೆ. ಆಗ ಎಲ್ಲ ರೀತಿಯಿಂದನೂ ಒಳ್ಳೆ ರೀತಿ ಸಾಮಾಜಿಕ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ವಿ. ಮೆಡಿಕಲ್ ಕ್ಯಾಂಪ್ ಇರ್ಬೋದು, I camp ಇರ್ಬೋದು, ಬೇರೆ ಯಾವುದಾದ್ರೂ ಒಂದು ಸಾಮಾಜಿಕ ಇದರಲ್ಲಿ ನಾವು ಗುರುತಿಸ್ಕೊಂಡಿದ್ವಿ ಕಳಸ ಯುವಕ ಸಂಘ. ಅದ್ರ ಮಧ್ಯದಲ್ಲಿ ನಾನು ಈಗ ಇಲ್ಲಿಲ್ಲ, ಬೆಂಗಳೂರಲ್ಲಿ ಇರೋದು. ಈಗ ಸಮಾರಂಭಕ್ಕೋಸ್ಕರ ನಾನು ಅಲ್ಲಿಂದ ಬಂದಿದ್ದೀನಿ. ಇಲ್ಲಿ ನಾಲ್ಕು ಜನ ಎಲ್ಲರೂ ನಮ್ಮ ಸ್ನೇಹಿತರು, ನಮ್ಮ ಸಂಘ ಸದಸ್ಯರು ಸಿಗ್ತಾರೆ. ಅದೇ ರೀತಿ ಮೊನ್ನೆನೂ ಒಂದು ನಾವು ಇದು ಒಂದು ಮೆಡಿಕಲ್ ಕ್ಯಾಂಪ್ ಮಾಡಿದ್ವಿ, ಹಾರ್ಟಿಂದು ಎಲ್ಲ. ಹಾಗೆ ಎಲ್ಲ ರೀತಿಯಲ್ಲಿ ನಾವು ಇದರಲ್ಲಿ ನಾವು ಗುರುತಿಸ್ಕೊತಾ ಇದ್ದೀವಿ. ಈಗ ನಮ್ಮ ಸದಸ್ಯರ ಸಂಖ್ಯೆ ಕೂಡ ಈಗ 35ರಿಂದ 40 ತನಕ ಬೆಳ್ಕೊಂಡು ಹೋಗಿದೆ, ಬೆಳ್ಕೊಂಡು ಹೋಗ್ತಾ ಇದೆ. ಅದೇ ರೀತಿ ನಾವು ಇದು ಇನ್ನೂ ಮುಂದೆ ಸಹ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಮತ್ತೆ ಇಂಥ ಕ್ರೀಡಾ ಇದರಲ್ಲಿ ನಾವು ಮುಂದುವರಿಸ್ಕೊಂಡು ಇದೇ ಕಾರ್ಯಕ್ರಮವನ್ನ ಎಲ್ಲಾ ಸಂಘದ ಸದಸ್ಯರು, ಈಗ ನಾವು ಹೊರಗಡೆ ಇರ್ಬೋದು, ನಮ್ಮ ಸದಾ ಬೆಂಬಲ ಅವರಿಗೆ ಇವಾಗಿನ ಯುವ ಪೀಳಿಗೆಗೆ ಇದ್ದೇ ಇರುತ್ತೆ. ಅವರು ಅದನ್ನು ಅತ್ಯಂತ ಅಚ್ಚುಕಟ್ಟಾಗಿ ನೆರವೇರಿಸ್ಕೊಂಡು ಹೋಗ್ತಾರೆ, ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ನಮ್ಗಿದೆ. ಇದೇ ರೀತಿ ಇವತ್ತು ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿ ಹೆಂಗ್ ನಡೀತಾ ಇದೆ, ಎಲ್ಲ ನಮ್ಮ ನಮ್ಮ ಸಂಘದ ಸದಸ್ಯರಾಗಿ ಇವತ್ತು ಅಕಾಲಿಕ ಮರಣಕ್ಕೆ ತುತ್ತಾದಂತ ನಮ್ಮ ಆತ್ಮೀಯ ಗೆಳೆಯರಿಗೆ ಇದನ್ನ ನಾವು ಅವರಿಗೆ ಸಮರ್ಪಿಸ್ತಾ ಇದ್ದೇವೆ ಈ ಕಾರ್ಯಕ್ರಮವನ್ನ. ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತೇಳಿ ಎಲ್ಲ ಒಂದು 8 ಜನ 9 ಜನ ಗೆಳೆಯರು ನಮ್ಮನ್ನು ಅಗಲು ಹೋಗಿದ್ದಾರೆ ಈ ಸಲದಲ್ಲಿ. ಅವ್ರಿಗೆಲ್ಲರಿಗೂ ಇದನ್ನ ಸ್ಮರಣಾರ್ಥವಾಗಿ ಈ ಆಯೋಜನೆ ಮಾಡ್ಕೊಂಡಿದ್ದೀವಿ ಈ ಕ್ರೀಡಾಕೂಟವನ್ನ. ಎಲ್ಲರೂ ಕಳಸ ಯುವಕ ಸಂಘಕ್ಕೆ ಎಲ್ಲರೂ ಬೆಂಬಲವಾಗಿ ನಿಂತಿದ್ದಾರೆ. ದಾನಿಗಳು ಕೂಡ, ಅವರಿಗೂ ನಮ್ಮ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಕೃತಜ್ಞತೆಯನ್ನು ನಾನು ಸಂಘದ ಪರವಾಗಿ ಸಲ್ಲಿಸ್ತೇನೆ. ಇದೇ ರೀತಿ ಮುಂದೆ ಕೂಡ ಅವರ ಸಹಾಯವನ್ನು ಸಹಕಾರವನ್ನು ನಾವು ಬಯಸ್ತೇವೆ. ಹಾಗೆ ಇದೇ ರೀತಿ ಕಳಸ ಯುವಕ ಸಂಘದ ಸದಸ್ಯರು ಇದೇ ರೀತಿ ಎಲ್ಲಾ ರೀತಿಯಿಂದನೂ ಈಗ ಇರ್ತಕ್ಕಂಥ ಯುವ ಪೀಳಿಗೆ ಅದನ್ನು ಅಚ್ಚುಕಟ್ಟಾಗಿ ಮುಂದುವರ್ಸ್ಕೊಂಡು ಹೋಗಿ ಎಲ್ಲರ ಒಂದು ಅಭಿಮಾನಕ್ಕೆ ಪಾತ್ರರಾಗಬೇಕು, ಈ ಸಂಘದ ಮುಂದೆ ಬೆಳೆಸ್ಕೊಂಡು ಹೋಗ್ಬೇಕು, ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಅವರನ್ನು ಮೀಸಲಾಗಿಡ್ಬೇಕು ಅಂತ ಹೇಳಿ ನಾನು ಸಂಘದ ಪರವಾಗಿ ಕೇಳ್ಕೊತೀನಿ. ಸರ್, ಸುಬ್ರಹ್ಮಣ್ಯ ಅಂತ ಹೇಳಿ, ನಿವೃತ್ತ ಕರ್ನಾಟಕ ಬ್ಯಾಂಕ್ ಉದ್ಯೋಗಿ, ಕಳಸದಲ್ಲಿ ಮೊದಲಿದ್ದೆ, ಈಗ ಬೆಂಗಳೂರು ಸರ್.
ನಾವು ತುಂಬ ವರ್ಷದಿಂದ ಕಳಸ ಯುವಕ ಸಂಘ ಅಂತ ಒಂದು ಸಂಘ ಮಾಡ್ಕೊಂಡಿದ್ವಿ. ಅದು ಕೆಲವೊಂದು ಕಾರಣಾಂತರಗಳಿಂದ ಮುಂದೆ ಯುವಕ ಸಂಘ ಸ್ಟಾರ್ಟ್ ಮಾಡಿದಂಥ ತುಂಬ ಜನ ನಮ್ಮನ್ನು ಅಗಲಿ ಹೋಗಿದ್ದಾರೆ. ಹಾಗಾಗಿ ಅವರ ಒಂದು ಸವಿ ನೆನಪಿಗೋಸ್ಕರ ಒಂದು ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜನೆ ಮಾಡಿದ್ದೀವಿ. ಇದೇ 22-2-2025 ಮತ್ತು 23-2-2025 ಶನಿವಾರ ಮತ್ತು ಭಾನುವಾರ ರಾಜ್ಯ ಮಟ್ಟದ ಒಂದು ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜನೆ ಮಾಡಿದ್ದೀವಿ. ಅದೇ ರೀತಿ 23 ಸಂಜೆ 7:30ಗೆ ಆತೆ ಪನೊಡಾತೆ ಅಂತ ಒಂದು ತುಳು ಹಾಸ್ಯಮಯ ನಾಟಕವನ್ನು ಉಮೇಶ್ ಮಿಜಾರ್ ಅವರ ನೇತೃತ್ವದಲ್ಲಿ ಆಯೋಜನೆಯನ್ನು ಮಾಡಿರ್ತೀವಿ. ಎಲ್ಲರೂ ಸಾರ್ವಜನಿಕರು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಹಕರಿಸಬೇಕು. ಅದೇ ರೀತಿ ತುಂಬ ಜನ ದಾನಿಗಳು ನಮಗೆ ಸಹಾಯ ಮಾಡಿರ್ತಾರೆ, ಅವರಿಗೂ ಒಂದು ಧನ್ಯವಾದಗಳನ್ನು ತಿಳಿಸಲು ಇಷ್ಟ.
ಈಗ ಕ್ರಿಕೆಟ್ ಮ್ಯಾಚ್ಗೆ ಎಷ್ಟು ಟೀಮ್ಗಳು ಎಲ್ಲರೂ ಬಂದಿದೆ?
ಒಂದು 14 ಟೀಮ್ ಬಂದಿದೆ ಸರ್.
ಏನೆಲ್ಲ ಬಹುಮಾನ ಇದೆ?
ಬಹುಮಾನ, ಪ್ರಥಮ ಬಹುಮಾನ 1 ಲಕ್ಷ ಮತ್ತೆ ನಗದು ಮತ್ತೆ ಒಂದು ಟ್ರೋಫಿ. ದ್ವಿತೀಯ ಬಹುಮಾನ 50,000 ಮತ್ತು ಒಂದು ಟ್ರೋಫಿ. ಹಾಗೆ ಪ್ರತಿ ಪಂದ್ಯಕ್ಕೂ ಪಂದ್ಯ ಪುರುಷೋತ್ತಮ ಪ್ರಶಸ್ತಿ ಇರುತ್ತೆ. ಹಾಗೆ best man of the series, best batsman, best fielder, best bowler ಇಂಥ ಇದನ್ನೆಲ್ಲ ಹಮ್ಮಿಕೊಂಡಿದ್ದೀವಿ.
ತಮ್ಮ ಹೆಸರು ಸರ್?
ಸುನಿಲ್ ಜೈನ್ ಅಂತ.
ನಮ್ಮ ಕಳಸ ಯುವಕ ಸಂಘ ಇವರೆಲ್ಲ ವತಿಯಿಂದ ತಮಗೆ ಧನ್ಯವಾದ ತಿಳಿಸ್ತಾ, ಈ ಯುವಕ ಸಂಘ ನಮ್ಮದು ಸರಿಸಾಮಾನ್ಯ 1994 ಈ ವರ್ಷದಲ್ಲಿ ಆರಂಭ ಆದಾಗ ಒಂದು 10-12 ಜನದ ಒಂದು ಹಿರಿಯ ನಮ್ಮ ಸಹೋದರರಿಂದ ಆರಂಭವಾದ ಈ ಯುವಕ ಸಂಘ ಇವತ್ತು ದೊಡ್ಡ ಮಟ್ಟಿಗೆ ಬೆಳೆದು ನಮ್ಮ ಈ ಕಳಸ ತಾಲೂಕು ಏನಿದೆ ಇಲ್ಲಿ ಬೇರೆ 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 ರೀತಿಯ ಕಾರ್ಯಕ್ರಮಗಳು, ಕ್ರೀಡೆ ಆಗಿರ್ಬೋದು, ಕೆಲವೊಂದು ನಮ್ಮ ಆರೋಗ್ಯ ವಿಷಯದು. ಮೊನ್ನೆ ಮೊನ್ನೆ ನಾವು ನಮ್ಮ ಹೃದ್ರೋಗಿ ಮಂಗಳೂರಿನ AJ hospital ಸಹೋದ್ಯೋಗದೊಂದಿಗೆ ಒಳ್ಳೆ ಕಾರ್ಯಕ್ರಮ ಮಾಡಿದ್ವಿ. ತುಂಬಾ ಜನ ಬಂದ್ರು. ಇದಕ್ಕಿಂತ ಮುಂಚೆ ನಾವು ತುಂಬಾ ಕಣ್ಣಿನ ತಪಾಸಣೆ, ಕಣ್ಣಿನ ಉಚಿತ ಶಸ್ತ್ರಚಿಕಿತ್ಸೆ, ಕೆಲವರಿಗೆ ಕಣ್ಣಿಗೆ ಕನ್ನಡಕ ಕಾಣದಿದ್ದವರಿಗೆ ಹಳ್ಳಿ ಇಲ್ಲಿ, ಯಾಕಂದ್ರೆ ಇಲ್ಲಿಂದ ಹಳ್ಳಿಯಿಂದ ನಾವು ಯಾವ್ದಾದ್ರು ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ನಾವು ಮಾಡ್ಬೇಕಾಗಿರೋದು ಒಂದೇ ಚಿಕ್ಕಮಂಗ್ಳೂರು ಇಲ್ಲ ಮಂಗಳೂರು. ನಮಗೆ ಹತ್ರ ಇರೋದು ಮಂಗಳೂರು. ಅಲ್ಲಿ ಹೋಗಿ ಆ ವೆಚ್ಚವನ್ನು ಭರಿಸುವಂತ ಪರಿಸ್ಥಿತಿ ಇಲ್ಲ ಇಲ್ಲಿ ಜನಗಳಿಗೆ. ಇಲ್ಲೆಲ್ಲ ರೈತರು, ನಮ್ಮ ತೋಟಗಾರಿಕೆ ಮಾಡ್ಕೊಂಡಿರುವಂತವರೆಲ್ಲ. ಇದಕ್ಕಾಗಿ ನಮ್ಮ ಯುವಕ ಸಂಘ ತುಂಬಾ ಶ್ರಮ ಪಟ್ಟಿದೆ. ಇದರಿಂದ ನಮ್ಮ ಹಿರಿಯ ಯುವಕ ಸಂಘದ ಸದಸ್ಯರಾಗ್ಲಿ, ಈಗ ಕೆಲವರೆಲ್ಲ ಇಲ್ಲ. ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಹರ್ಷ NM ಅಂತಿದ್ರು, ನಮ್ಮ ದಿಲೀಪ್, ಇನ್ಯಾರು ಪ್ಲವಿ ಇರ್ಬೋದು, ಇವರೆಲ್ಲ ನಾವು ಬರೀ ಕ್ರೀಡೆಗಾಗಿ ಮಾಡಿರುವಂತ ಸಂಘ ಅಲ್ಲ ಇದು. ಇದು ಎಲ್ಲಾ ಸಾಮಾಜಿಕ ಕಾರ್ಯಕ್ರಮ, ಒಂದು ನಾಲ್ಕು ಜನಕ್ಕೆ ಉಪಕಾರ ಆಗುವಂತ ಒಂದು ಕಾರ್ಯಕ್ರಮ ಮಾಡ್ತಾ ಬಂದಿದ್ವಿ. ಬಟ್ ಏನು ಆಯ್ತು ಅಂದ್ರೆ, ಇನ್ ಬಿಟ್ವೀನ್ ನಾವು ಸ್ವಲ್ಪ ದೂರ ದೂರ ಹೋದ್ವಿ, ಉದ್ಯೋಗ ಪ್ರಯುಕ್ತ ಹೊರಗಡೆ ಎಲ್ಲ ಹೋಗಿದ್ವಿ. ಒಂದ್ 2-3 ವರ್ಷ ಸ್ವಲ್ಪ ಸ್ಥಗಿತವಾಗಿತ್ತು. ಬಟ್ ಎಲ್ಲ ಹಿರಿಯರು, ಹಿರಿಯರು ಅಂತ ಹೇಳಿದ್ರೆ ನಮ್ಗಿಂತ ಹಿರಿಯರು ತುಂಬಾ ಜನ ಇದ್ದಾರೆ. ಹರ್ಷಣ ಇರ್ಬೋದು, ಹರ್ಷಣ ತೀರ್ಕೊಂಡು ಇನ್ನೊಂದು 2 ವರ್ಷ ಆಗ್ತಾ ಬಂತು. ಅವರ ಮಾರ್ಗದರ್ಶನದಲ್ಲಿ ವಾಸಣ್ಣ, ನಮ್ಮ ಸದಣ್ಣ ಇರ್ಬೋದು, ಸತ್ಯಣ್ಣ ಇರ್ಬೋದು, ಇವರೆಲ್ಲ, ಇವನ್ ರಾಘಣ್ಣ ಇದ್ದಾರೆ, ಹಾಗೆ ನಮ್ಮ ಅಧ್ಯಕ್ಷರು ಈಗ ಯೋಗೀಶ್ ಭಟ್ರು, ಇವರೆಲ್ಲ ಈಗ ನಾವೆಲ್ಲ ಒಂದು ಒಂದು ಏನು ಅಂತ ಹೇಳಿದ್ರೆ ಒಂದು ಮನಸ್ಸಿನವರಾಗಿ ಊರಿಗೆ ಏನು ಉಪಕಾರ ಮಾಡ್ಬೋದು ಅಂತ ಇಲ್ಲಿ ಯೋಚನೆ ಮಾಡಿದಾಗ ವಿವಿಧ ಯೋಜನೆಗಳು ಬಂತು. ಇದರಿಂದ ನಾವು ಮೊನ್ನೆ ಒಂದು ಹೆಲ್ತ್ ಕ್ಯಾಂಪ್ ಮಾಡಿದ್ವಿ. ಈಗ ನಾವು ರಾಜ್ಯ ಮಟ್ಟದ ಒಂದು ಕ್ರೀಡೆ ಮಾಡ್ತಾ ಇದ್ವಿ, ಕ್ರಿಕೆಟ್ ಕ್ರೀಡೆ. ಇದರಲ್ಲಿ ಏನು ನಮ್ಮ ಉದ್ದೇಶ ಅಂತ ಹೇಳಿದ್ರೆ, ಎಲ್ಲ ಎಲ್ಲ ಬಾಂಧವರು ಒಟ್ಟಿಗೆ ಆಗಿ ಒಂದು ಊರಲ್ಲಿ ಒಂದು ಒಳ್ಳೆ ಕ್ರೀಡೆ ಮಾಡಿದಾಗ ನಮ್ಮ ಯುವ ಜನತೆಗೆ, ನಮ್ಮ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆ ಸಂದೇಶ ಹೋಗ್ತದೆ. ಯಾಕಂತ ಹೇಳಿದ್ರೆ ಒಳ್ಳೆ ಕ್ರೀಡೆ ಆಗ್ತಾ ಇದೆ, ಇದರಿಂದ ಅವರಿಗೆ ಪ್ರೋತ್ಸಾಹ ಕೊಡ್ತಾ ಇದೀವಿ ನಾವು. ಅವರೆಲ್ಲ ಬಂದ್ಬಿಟ್ಟು ಒಳ್ಳೆ ಕ್ರೀಡೆಗೆ ಬಂದಾಗ ಅವರಿಗೆ ಏನಾದ್ರೂ ಒಂದು ಸಣ್ಣ ನಮ್ಮಿಂದ ಏನು ಕೈಲಾಗ್ತದೆ ಆ ಬಹುಮಾನ ಕೊಟ್ಟು ಅವನ್ನ ಪ್ರೋತ್ಸಾಹಿಸಿದಾಗ ಅವರು ನಾಳೆ ನಮ್ಮ ರಾಜ್ಯ ಮಟ್ಟದಲ್ಲಾಗ್ಲಿ, ರಾಷ್ಟ್ರ ಮಟ್ಟದಾಗ್ಲಿ, ಇವನ್ ಅಂತಾರಾಷ್ಟ್ರೀಯ ಒಲಿಂಪಿಕ್ಸ್ ಅಲ್ಲಿ ಭಾಗವಹಿಸುವಂತ ಅವರಿಗೆ ಒಂದು ಪ್ರೋತ್ಸಾಹ ಸಿಗ್ತದೆ. ಈ ನಿಟ್ಟಿನಲ್ಲಿ ನಾವು ಕಳಸ ಯುವಕ ಸಂಘದವರು ಈಗ 22, 23ನೇ ತಾರೀಕಿನಂದು ನಾವೊಂದು ರಾಜ್ಯ ಮಟ್ಟದ ಕ್ರಿಕೆಟ್ ಟೆನ್ನಿಸ್ ಬಾಲ್ ಟೂರ್ನಮೆಂಟ್ ಮಾಡ್ತಾ ಇದ್ವಿ. ಇದರಲ್ಲಿ ನೀವು ಗಮನಿಸಬೇಕಂತದ್ದು ವಿಷಯ ಏನು ಅಂತ ಹೇಳಿದ್ರೆ, ಬರೀ ಇಲ್ಲಿ ತಂಡಗಳು ಇಲ್ಲಿಂದ ಅಲ್ಲ, ನಮ್ಮ ಹೋಬಳಿ ಆಗ್ಲಿ ತಾಲೂಕಿನಲ್ಲ, ರಾಜ್ಯಾದ್ಯಂತ ವಿವಿಧ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ತುಂಬಾ ಆಟಗಾರರು ಬರ್ತಾ ಇದ್ದಾರೆ, ಬೆಂಗಳೂರಿಂದ ಬರ್ತಾ ಇದ್ದಾರೆ, ನಮ್ಮ ದಾವಣಗೆರೆ, ಹಾಸನ, ಚಿತ್ರದುರ್ಗ, ಈಚೆ ತಗೊಂಡ್ರೆ ನೀವು ಕಾರವಾರ, ಇಲ್ಲಿಂದೆಲ್ಲ ನೀವು ಹೆಸರಿಸ್ಬೋದು. ಒಳ್ಳೊಳ್ಳೆ ಆಟಗಾರರು ಅವರೆಲ್ಲ ಬೇರೆ ಬೇರೆ KPL, IPL ಇಂಥ ಎಲ್ಲ ಆಡಿದಂತ ವ್ಯಕ್ತಿಗಳು ಇಲ್ಲಿಗೆ ಬಂದು ತುಂಬಾ ನಮಗೆ ಪ್ರೋತ್ಸಾಹ ಕೊಟ್ಟು, ಪ್ರೋತ್ಸಾಹ ಅಂತ ಹೇಳಿದ್ರೆ ಅವರಿಗೊಂದು ಆಸೆ. ಒಳ್ಳೆ ನೀವು ನೋಡ್ಬೋದು ಎಷ್ಟು ಒಳ್ಳೆ ಗ್ರೌಂಡ್ ನ ನಾವು ಮಾಡಿದ್ವಿ. ಈ ಗ್ರೌಂಡ್ ಇವತ್ತಿದ್ದಲ್ಲ, ಇದು ನಮ್ಮ ಕುದುರೆಮುಖ ಕಂಪನಿಯ ಸಹೋದ್ಯೋಗದೊಂದಿಗೆ ನಮ್ಮ ಕಳಸ ಯುವಕ ಸಂಘದವರು, ಇಲ್ಲೇ ಪಕ್ಕದಲ್ಲಿ ನಮ್ಮ ಪದವಿ ಪೂರ್ವ ಕಾಲೇಜ್ ಇದೆ, ಈ ಕಾಲೇಜಿಗೆ ಒಂದು ಹೆಲ್ಪ್ ಆಗ್ಲಿ, ಇಲ್ಲಿನ ಪರಿಸರಕ್ಕೆ ಹೆಲ್ಪ್ ಆಗ್ಲಿ ಅಂತ ಮಾಡಿದೀವಿ. ನೀವು ಇಲ್ಲಿ ಎಂತ ಕ್ರೀಡಾಪಟುಗಳು ಬರ್ತಾರೆ ಅಂತ ಹೇಳಿದ್ರೆ ನೀವು ನೋಡಿರ್ಬೋದು, ನಮ್ಮ ರಣಜಿ ಆಟಗಾರ ಅರವಿಂದ್ ಅವರು ಇದ್ದಾರೆ. ಇವರು ನ್ಯಾಷನಲ್ ಲೆವೆಲ್ ಅಲ್ಲಿ ಅಂದ್ರೆ ಇಂಟರ್ನ್ಯಾಷನಲ್ ಇಂಡಿಯಾ ಪರವಾಗಿ ಆಡಿದಂತ ವ್ಯಕ್ತಿ. ಅಂತ ವ್ಯಕ್ತಿಗಳು ಇಲ್ಲಿ ಬಂದಿದ್ದಾರೆ. ಅವರು ನಮ್ಮನ್ನು ಫೈನಲ್ ಅಲ್ಲಿ ನಮ್ಮ ಕಳಸ ಯುವಕ ಸಂಘದ ವಿರುದ್ಧ ಹೋರಾಡಿದ್ದಾರೆ. ಅಲ್ಲಿ ಹೋರಾಡಿ ಅವರು ಬಂದು ನಮ್ಮನ್ನು ಶ್ಲಾಘಿಸಿದ್ದಾರೆ. ನೀವು ನಿಮ್ಮ ಪ್ರಾಕ್ಟೀಸು, ನಿಮ್ಮ ಶಿಸ್ತು ಇದೆಲ್ಲ ತುಂಬಾ ಚೆನ್ನಾಗಿದೆ, ನೀವು ಮನಸ್ಸು ಮಾಡಿದರೆ ಇಲ್ಲಿಂದ ಒಳ್ಳೊಳ್ಳೆ ಪ್ರತಿಭೆಗಳನ್ನ ನೀವು ನಮ್ಮ ರಾಜ್ಯಕ್ಕಾಗ್ಲಿ ದೇಶಕ್ಕಾಗ್ಲಿ ಕಳಿಸ್ಬೋದು ಅಂತೇಳಿ. ಇದರಿಂದ ಏನು ಬರುತ್ತೆ ಅಂತ ಹೇಳಿದ್ರೆ, ನೀವು ರಾಜ್ಯ ಮಟ್ಟ ಆಗ್ಲಿ, ರಾಷ್ಟ್ರೀಯ ಮಟ್ಟದ ಯಾವುದೇ ಆಟಗಾರ ಆಗ್ಲಿ, ಅವ್ರು ಇಲ್ಲಿ ಬಂದು ನಮಗೆ ಉತ್ಸಾಹ ಮಾಡಿದಾಗ, ನಾವು ಅವರ ವಿರುದ್ಧ ಆಡಿ ಅವರನ್ನು ಸೋಲಿಸಿದಾಗ ನಮಗೆ ಏನ್ ಅನಿಸ್ತದೆ ಅಂದ್ರೆ, ಓ, ಇವರನ್ನು ಸೋಲಿಸ್ತೀವಿ, ನಮ್ಮ ಮಕ್ಕಳು ಮುಂದೆ ಎಲ್ಲಿಗೂ ಹೋಗ್ಬೋದು, ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಖಂಡಿತ ಒಂದಲ್ಲ ಒಂದು ದಿನ ನಮ್ಮ ಕಳಸದ ಹೆಸರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖಂಡಿತ ಬರುತ್ತೆ ಅಂತೇಳಿ ಹೇಳ್ತಾ ನನ್ನ ಎರಡು ಮಾತುಗೊಳಿಸ್ತೀನಿ. ಧನ್ಯವಾದಗಳು. ನನ್ನ ಹೆಸರು ಮೆಲ್ವಿನ್ ಅಂತೇಳಿ. ನಾನು ಯುವಕ ಸಂಘದ ಸದಸ್ಯ. ನಾನು ಚಾರ್ಟೆಡ್ ಅಕೌಂಟೆಂಟ್ ಆಗಿ ಈಗ ಮಂಗಳೂರಲ್ಲಿ ಕೆಲಸ ಮಾಡ್ತಿದ್ದೀನಿ. ಏನು ಅನ್ಸುತ್ತೆ ಅಂತ ಹೇಳಿ, ನಮ್ಮ ಎಲ್ಲ ಯುವಕರು, ನಾವು ಯುವಕರು ಅಂತ ಹೇಳ್ತೀವಿ, ನಮಗಿಂತ ಯುವಕರು ಇಲ್ಲಿ ಯುವಕರು ನೀವು ನೋಡಿದ್ರೆ 50 ವರ್ಷ, 60 ವರ್ಷ, ಇವನ್ ಇಲ್ಲೇ ಪಕ್ಕದಲ್ಲಿದ್ದಾರೆ ಸತ್ಯಣ್ಣವರು, 50 ವರ್ಷ ಕಳೆದಿದ್ದಾರೆ. ಇವರೆಲ್ಲ ನಮಗೆ ಏನು ಅಂತ ಹೇಳಿದ್ರೆ ಒಂದು ಮಾರ್ಗದರ್ಶನ. ಈಗ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇದೇ ಮಾರ್ಗದರ್ಶನ ತಗೊಂಡು ನಾವು ನಮ್ಮ ಮುಂದಿನ ಪೀಳಿಗೆಗೆ ಕೊಡಬೇಕು. ಧನ್ಯವಾದಗಳು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.